ಓಂ ಶ್ರೀ lalita ದೇವ್ಯೈ ನಮಃ. ಶ್ರೀ lalita ಸಹಸ್ರನಾಮ ಅರ್ಥ ಚಿಂತನೆ ಭಾಗ ನೂರ ಮೂವತ್ತ್ನಾಲ್ಕು, ಶ್ಲೋಕ ನೂರ ಅರವತ್ತಾರು. ವಿಶ್ವಗ್ರಾಸ ವಿದ್ರುಮಾಭಾ ವೈಷ್ಣವೀ ವಿಷ್ಣುರೂಪಿಣಿ ಅಯೋನಿರ್ಯೋನಿ ನಿಲಯ ಕೂಟಸ್ಥಾಕುಲರೂಪಿಣಿ. ಈ ಶ್ಲೋಕದ ಮೊದಲನೆಯ ನಾಮ ವಿಶ್ವಗ್ರಾಸ. ಗ್ರಾಸ ಅಂತಂದರೆ ನುಂಗುವವಳು ಅಂತ ಅರ್ಥ. ವಿಶ್ವಗ್ರಾಸ ಅಂತಂದರೆ ವಿಶ್ವವನ್ನು ನುಂಗುವವಳು. ವಿಶ್ವವನ್ನು ಯಾಕೆ ನುಂಗುತ್ತಾಳೆ ಅಂತಂದರೆ ಪುನಃ ಸೃಷ್ಟಿಗಾಗಿ. ಬ್ರಹ್ಮ ಸೃಷ್ಟಿಯನ್ನು ಮಾಡ್ತಾನೆ, ವಿಷ್ಣು ಪಾಲನೆಯನ್ನು ಮಾಡ್ತಾರೆ, ರುದ್ರ ನಾಶವನ್ನು ಮಾಡ್ತಾರೆ ಅಂತ ನಾವು ಕೇಳ್ತಾ ಬಂದಿದ್ದೀವಿ. ಈ ತ್ರಿಮೂರ್ತಿಗಳ ಸ್ವರೂಪ lalita ಪರಮೇಶ್ವರಿಯೇ. ಹಾಗಾಗಿ ಜಗನ್ಮಾತೆ ವಿಶ್ವವನ್ನು ನುಂಗಿ ಹಾಕ್ತಾಳೆ ಅಂತಂದರೆ ರುದ್ರನ ಅವತಾರದಲ್ಲಿ ತನ್ನ ಕಾರ್ಯವನ್ನು ಮಾಡುವಂಥವಳಾಗ್ತಾಳೆ ವಿಶ್ವಗ್ರಾಸ. ಮುಂದಿನ ನಾಮ ವಿದ್ರುಮಾಭಾ. ಸಾಮಾನ್ಯವಾದಂಥ ಅರ್ಥದಲ್ಲಿ ಹವಳದ ಹಾಗೆ ಕೆಂಪು ಬಣ್ಣವನ್ನು ಉಳ್ಳವಳು ಅಂತ ಅರ್ಥ ಆಗತ್ತೆ. ವಿಶೇಷವಾದಂತಹ ಅರ್ಥದಲ್ಲಿ ಒಂದೊಂದು ಅಕ್ಷರಕ್ಕೂ ಒಂದೊಂದು ಅರ್ಥವನ್ನು ಹೇಳಬಹುದು. ವಿ ಎನ್ನುವಂತಹ ಅಕ್ಷರಕ್ಕೆ ಜ್ಞಾನ ಅಂತ ಅರ್ಥ ಇದೆ. ಭಾ ಎನ್ನುವಂತಹ ಅಕ್ಷರಕ್ಕೆ ಹೊಳೆಯುವುದು ಅಂತ ಅರ್ಥ ಇದೆ. ಮಧ್ಯದಲ್ಲಿ ಬರುವಂತಹ ದ್ರುಮ ಎನ್ನುವಂತಹ ಶಬ್ದಕ್ಕೆ ವೃಕ್ಷ ಅನ್ನುವಂಥ ಅರ್ಥ ಇದೆ. ಒಟ್ಟಿನಲ್ಲಿ ವಿದ್ರುಮಾಭ ಅಂತಂದರೆ ಜ್ಞಾನ ವೃಕ್ಷದ ಹಾಗೆ ಹೊಳೆಯುವವಳು ಅಂತ ಅರ್ಥ ಆಗತ್ತೆ. ವಿ ಅಂತಂದರೆ ಜ್ಞಾನ, ದ್ರುಮ ಅಂತಂದರೆ ವೃಕ್ಷ, ಭಾ ಅಂತಂದರೆ ಹೊಳೆಯುವವಳು, ಪ್ರಕಾಶಮಾನಳು. ವಿದ್ರುಮಾಭ ಅಂತಂದರೆ ಜ್ಞಾನ ವೃಕ್ಷದ ಹಾಗೆ ಜಗನ್ಮಾತೆ ಇದ್ದಾಳೆ ಅಂತ ಅರ್ಥ. ವೈಷ್ಣವಿ, ವಿಷ್ಣು ಸಂಬಂಧಿಯಾದವಳು ವೈಷ್ಣವಿ ಅಂತ ಕರೆಸ್ಕೊಳ್ತಾಳೆ. ಜಗನ್ಮಾತೆ ವಿಷ್ಣುವಿನ ಸಂಬಂಧಿಯಾಗಿದ್ದಾಳೆ ಎನ್ನುವಂಥದ್ದನ್ನು ದೇವಿ ಪುರಾಣ ಹೇಳುತ್ತೆ. ಶಂಖಚಕ್ರ ಗದಾಧತ್ತೆ ವಿಷ್ಣುಮಾತಾ ತಥಾರಿಹ ವಿಷ್ಣು ರೂಪಾಥವಾ ದೇವಿ ವೈಷ್ಣವಿ ತೇನ ಗೀಯತೆ. ಶಂಖಚಕ್ರ ಗದಾಧತ್ತೆ, ಜಗನ್ಮಾತೆಯಾದಂತಹ lalita ಪರಮೇಶ್ವರಿ ವೈಷ್ಣವಿ ಅಂತ ಕರೆಸ್ಕೊಳ್ಳಿಕ್ಕೆ ಕಾರಣ ಏನು ಅಂತಂದರೆ ಅವಳ ಹಸ್ತದಲ್ಲೂ ಕೂಡ ಶಂಖ ಚಕ್ರ ಗದೆಗಳನ್ನು ಧರಿಸಿದ್ದಾಳೆ. ವಿಷ್ಣುವಿನ ತಾಯಿಯಾಗಿರುವಂಥವಳು ಕೂಡ ಹೌದು. ಜಗನ್ಮಾತೆಯನ್ನು ವಿಷ್ಣುವಿನ ತಾಯಿ ಅಂತ ಯಾಕೆ ಹೇಳ್ತೀವಿ ಅಂತಂದರೆ ದೇವಿ ಪುರಾಣವನ್ನು ಓದಿದ್ರೆ ಚೆನ್ನಾಗಿ ಅರ್ಥ ಆಗತ್ತೆ. ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರರು ಕೂಡ ಜಗನ್ಮಾತೆಯ ಮಕ್ಕಳು, ಇಂದ್ರಾದಿಗಳು ಮೊಮ್ಮಕ್ಕಳು ಅಂತ ದೇವಿ ಪುರಾಣದಲ್ಲಿ ಉಲ್ಲೇಖ ಇದೆ. ಜಗತ್ತಿನ ಮೂಲ ಮಾಯೆ, ಆ ಮಾಯಾ ಸ್ವರೂಪವಾದವಳೇ lalita ಪರಮೇಶ್ವರಿ. ಹಾಗಾಗಿ ವಿಷ್ಣುವು ಕೂಡ ಜಗನ್ಮಾತೆಯ ಮಗ ಅಂತ ಕರೆಸ್ಕೊಳ್ತಾನೆ. ಆದ್ದರಿಂದಲೂ ಕೂಡ ಜಗನ್ಮಾತೆಯನ್ನು ವೈಷ್ಣವಿ ಅಂತ ಹೇಳ್ತೀವಿ. ಹಾಗೆ ವಿಷ್ಣುವಿನ ಶತ್ರುಗಳನ್ನು ನಾಶ ಮಾಡುವವಳು ವಿಷ್ಣು ರೂಪಿಣಿಯಾಗಿರೋದ್ರಿಂದಲೂ ಕೂಡ ವೈಷ್ಣವಿ ಅಂತ ಕರೆಸ್ಕೊಳ್ತಾಳೆ. ಶಂಖ ಚಕ್ರ ಗದಾಧತ್ತೆ ವಿಷ್ಣು ಮಾತಾ ತಥಾರಿಹ ವಿಷ್ಣು ರೂಪ ಅಥವಾ ದೇವಿ ವೈಷ್ಣವಿ ತೇನ ಗೀಯತೆ ಎನ್ನುವಂಥದ್ದು ದೇವಿ ಪುರಾಣದ ಮಾತು. ಮುಂದಿನ ನಾಮ ವಿಷ್ಣು ರೂಪಿಣಿ. ವೈಷ್ಣವಿ ಅಷ್ಟೇ ಅಲ್ಲ, ವಿಷ್ಣುವಿನ ರೂಪದಲ್ಲಿ ಇರುವವಳು. ಮಮೈವ ಪೌರುಷಂ ರೂಪಂ ಗೋಪಿಕಾ ಜನಮೋಹನಂ ಎನ್ನುವಂತಹ ಒಂದು ಮಾತನ್ನ ಬ್ರಹ್ಮಪುರಾಣ ಹೇಳುತ್ತೆ. ಅದರ ಅರ್ಥ, ಗೋಪಿಕಾ ಸ್ತ್ರೀಯರಿಗೆ ಮೋಹವನ್ನು ಉಂಟು ಮಾಡಿದಂತಹ ಪುರುಷ ರೂಪ ಅದು lalita ಪರಮೇಶ್ವರಿಯ ರೂಪವೇ ಎನ್ನುವಂಥದ್ದನ್ನು ನಾವು ಕಾಣ್ತೀವಿ. ವಸ್ತುತಃ ಬ್ರಹ್ಮಕ್ಕೆ ಯಾವುದೇ ರೀತಿಯಾದಂತಹ ಲಿಂಗಭೇದ ಇಲ್ಲ. ನ ಪುಮಾನ್ ನ ಸ್ತ್ರೀ ನೈವಚ ನಪುಂಸಕಃ ಯದ್ಯತ್ ಶರೀರಮಾದತ್ತೆ ತೇನ ತೇನ ಸಯುಜ್ಯತೆ ಅಂತ ಒಂದು ಮಾತಿದೆ. ನ ಪುಮಾನ್ ನ ಸ್ತ್ರೀ, ಅದು ಗಂಡು ಅಲ್ಲ, ಹೆಣ್ಣು ಅಲ್ಲ, ಅಥವಾ ನಪುಂಸಕವೂ ಅಲ್ಲ. ಯದ್ಯತ್ ಶರೀರಮಾದತ್ತೆ, ಯಾವ ಯಾವ ಶರೀರದ ಮೂಲಕ ಕಾಣಿಸಿಕೊಳ್ಳುತ್ತೋ ಆಯಾ ರೂಪದಲ್ಲಿಯೇ ಇರುವಂಥದ್ದಾಗತ್ತೆ. ಹಾಗಾಗಿ lalita ಪರಮೇಶ್ವರಿಯ ಪುಂಸತ್ವ ಅಥವಾ ಪುಮಾನ್ ರೂಪವೇ ಕೃಷ್ಣನ ರೂಪ. ಆ ಕೃಷ್ಣ ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ. ಹಾಗಾಗಿ ವಿಷ್ಣು ರೂಪಿಣಿ ಎನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಅಯೋನಿಹಿ, ಯೋನಿಹಿ ಅಂತಂದರೆ ಕಾರಣ ಅಂತ ಅರ್ಥ. ಅಯೋನಿಹಿ ಎನ್ನುವಂತಹ ಶಬ್ದಕ್ಕೆ ತನಗೆ ಕಾರಣ ಇಲ್ಲದವಳು, ಜಗತ್ತನ್ನು ಪಾಲನೆ ಮಾಡುವವಳು, ಸೃಷ್ಟಿ ಮಾಡುವವಳು, ನಾಶಗೊಳಿಸುವವಳು ಅವಳೇ. ಆದ್ದರಿಂದ ಅವಳಿಗೆ ಮತ್ಯಾವ ಕಾರಣವೂ ಇಲ್ಲ, ಅವಳ ಸೃಷ್ಟಿಯನ್ನು ಮಾಡುವಂಥದ್ದು ಇನ್ಯಾವುದೂ ಇಲ್ಲ, ಅಪರಿಚ್ಛಿನ್ನ ಸ್ವರೂಪಳವಳು. ಹಾಗಾಗಿ ಅಯೋನಿಹಿ ಎನ್ನುವಂಥದ್ದು ಜಗನ್ಮಾತೆಯ ನಾಮ. ಯೋನಿ ನಿಲಯ, ಯೋನಿಗೆ ನಿಲಯವಾಗಿರುವವಳು. ಯೋನಿ ಅಂತಂದ್ರೆ ಪ್ರಕೃತಿ ಅಂತ ಅರ್ಥ. ಇಡೀ ಪ್ರಕೃತಿಗೆ ತಾನೇ ಜನನಿಯಾಗಿರುವಂಥವಳು. ಅಥವಾ ಶ್ರೀಚಕ್ರದ ತ್ರಿಕೋಣಕ್ಕೆ ಯೋನಿಪೀಠ ಅಂತ ಕರೀತಾರೆ. ಅದರಲ್ಲಿ ಜಗನ್ಮಾತೆ ಬಿಂದು ರೂಪದಿಂದ ಇರ್ತಾಳೆ. ಹಾಗಾಗಿ ಯೋನಿ ನಿಲಯ ಅಂತ ಕರೆಸ್ಕೊಂಡಿದ್ದಾಳೆ. ಮುಂದಿನ ನಾಮ ಕೂಟಸ್ಥ.
ಸ್ಥ ಅಂತಂದರೆ ಇರುವವಳು, ಕೂಟಸ್ಥ ಅಂತಂದರೆ ನಿಷ್ಕ್ರಿಯವಾಗಿ ಇರುವವಳು ಅಂತ ಅರ್ಥ. ಬ್ರಹ್ಮ ಏನೊಂದು ಮಾಡುವುದಿಲ್ಲ. ಬ್ರಹ್ಮ ಅಂದಾಗ ಎರಡು ಅರ್ಥವನ್ನು ನಾವು ಮಾಡ್ಕೊಳ್ಬೇಕು. ಸಗುಣ ಸಾಕಾರ ಬೇರೆ, ನಿರ್ಗುಣ ನಿರಾಕಾರ ಬೇರೆ. ಸಗುಣ ಸಾಕಾರದಲ್ಲಿ ಸೃಷ್ಟಿ ಅನ್ನುವಂಥದ್ದು ಬರುತ್ತೆ. ಸೃಷ್ಟಿಯ ಕಾರ್ಯವನ್ನ ಚತುರ್ಮುಖ ಬ್ರಹ್ಮದೇವರು ಮಾಡುತ್ತಾರೆ. ಆ ಚತುರ್ಮುಖ ಬ್ರಹ್ಮದೇವರ ಒಳಗೆ ಇರುವಂತಹ ಪರಬ್ರಹ್ಮ ಇದೆಯಲ್ಲ, ಆ ಪರಬ್ರಹ್ಮ ನಿಷ್ಕ್ರಿಯ, ಅದೇನನ್ನೂ ಮಾಡುವುದಿಲ್ಲ, ಕೇವಲ ಸಾಕ್ಷಿ ರೂಪದಿಂದ ಇರುತ್ತೆ. ಹಾಗಾಗಿ ಕೂಟಸ್ಥ, ನಿಷ್ಕ್ರಿಯ ಅಥವಾ ವಿಕಾರರಹಿತಳು ಅನ್ನುವಂಥ ಅರ್ಥವನ್ನ ಈ ನಾಮ ಕೊಡುತ್ತೆ. ಇನ್ನೂ ಒಂದು ಅರ್ಥದಲ್ಲಿ ವಾಗ್ಭವ ಕೂಟದಲ್ಲಿ ಇರುವವಳು ಅಂತ. ಕೂಟ ಅಂತಂದ್ರೆ ಪುರ ಅಥವಾ ದ್ವಾರ ಅಂತ ಹೇಳಬಹುದು. ಶ್ರೀಚಕ್ರದಲ್ಲಿ ಇರುವಂತಹ ತ್ರಿಕೋಣದಲ್ಲಿ ಅಲ್ಲಿ ಜಗನ್ಮಾತೆ ಕೂಟಸ್ಥಳಾಗಿ ಇದ್ದಾಳೆ ಅಂತ ಅರ್ಥ ಮಾಡಿಕೊಳ್ಳಬಹುದು. ಕುಲರೂಪಿಣಿ, ಕುಲರೂಪದಲ್ಲಿ ಇರುವವಳು. ಕುಲ ಎನ್ನುವಂತಹ ಶಬ್ದಕ್ಕೆ ಕೌಲ ಮಾರ್ಗ ಅಂತ ಅರ್ಥ ಮಾಡ್ಕೊಳ್ಬೇಕಿಲ್ಲಿ. ನಾವು ಹಿಂದೆ ಹಲವು ಬಾರಿ ಯೋಚನೆ ಮಾಡ್ತಾ ಬಂದಿದ್ದೀವಿ, ಜಗನ್ಮಾತೆಯ ಆರಾಧಕರಲ್ಲಿ ಕೌಲ ಮಾರ್ಗರೂ ಕೂಡ ಅಥವಾ ಕೌಲ ಮಾರ್ಗದ ಮೂಲಕ ಆಚರಣೆ ಮಾಡುವುದೂ ಕೂಡ ರೂಢಿಯಲ್ಲಿತ್ತು ಅಂತ. ಹಾಗಾಗಿ ಕೌಲ ಮಾರ್ಗದಿಂದ ಪೂಜಿಸಲ್ಪಡುವವಳು, ಬಾಹ್ಯ ಪೂಜೆ, ವಂಶ ಅಥವಾ ಆಚಾರ ರೂಪದಲ್ಲಿ ಇರುವವಳು, ಎಲ್ಲ ಅರ್ಥವನ್ನ ಕುಲರೂಪಿಣಿ ಎನ್ನುವಂತಹ ನಾಮ ಕೊಡುತ್ತೆ. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನ ಮುಂದುವರಿಸೋಣ. ಧನ್ಯವಾದಗಳು.